ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರಗಳು. ನಾವು ಮಲ್ಲಾಪುರ ಗ್ರಾಮದ ರೈತರು. ಸರ್ವೆ ನಂಬರ್ ಎಪ್ಪತ್ತೈದು ಬಾರ್ ಒಂದು, ನಾಗಪ್ಪ ತಂದೆ ಹನುಮಂತಪ್ಪ, ಒಂದು ಎಕರೆ ಇಪ್ಪತ್ತು ಗುಂಟೆ ಭೂಮಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ರೈತ ಸಂಪರ್ಕ ಕೇಂದ್ರ ಗಂಗಾವತಿ ಇವರಲ್ಲಿ ತುಂತುರು ನೀರಾವರಿ ಘಟಕದಲ್ಲಿ ಸ್ಪ್ರಿಂಕ್ಲರ್ ಪೈಪನ್ನು ತೆಗೆದುಕೊಂಡು ರೈತರ ವಂತಿಕೆಯನ್ನು ಕಟ್ಟಿ ಸಬ್ಸಿಡಿ ಸಹಾಯದಲ್ಲಿ ನಾವು ಸ್ಪ್ರಿಂಕ್ಲರನ್ನು ತಗೊಂಡು ನಾವು ಶೇಂಗಾ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ನವಣೆ ಆಗಿರ್ಬೋದು, ಇವೆಲ್ಲ ಅತಿ ಹೆಚ್ಚು ನೀರು ಪೋಲಾಗದಂತೆ ಸೀಮಿತ ನೀರು ನೀರಾವರಿಗಾಗಿ ಸ್ಪ್ರಿಂಕ್ಲರನ್ನು ಬಳಸಿಕೊಂಡು ನಾವು ಉತ್ತಮ ಬೆಳೆಯನ್ನು ತೆಗೆದುಕೊಂಡು ನಾವು ಸಮೃದ್ಧಿ ರೈತರಾಗಿರುವುದಕ್ಕೆ ನಮ್ಮ ಕೃಷಿ ಇಲಾಖೆ ಗಂಗಾವತಿ ಹೋಬಳಿ ಮತ್ತು ತಾಲೂಕು ರೈತ ತಾಲೂಕು ಆಫೀಸ್ ಆಗಿರ್ಬೋದು, ಜಿಲ್ಲಾ ಆಫೀಸ್ ಆಗಿರ್ಬೋದು, ನಮಗೆಲ್ಲ ಅನುಕೂಲ ಮಾಡಿಕೊಟ್ಟಿದೆ. ನನ್ನ ಕಡೆಯಿಂದ ಆ ಕೃಷಿ ಇಲಾಖೆಗೆ ಹೃತ್ಪೂರ್ವಕ ಅಭಿನಂದನೆಗಳು.